ಸೈಟ್ ಕೊಟ್ಟಿದ್ದವ್ರೆ, ದುಡ್ಡು ಇಸ್ಕೊಂಡಿದ್ದೇವ್ರೇನಾ? ಅಲ್ಲ, ಅದರ ಅಲ್ಲ, ನಡ್ ನೋಡೋಕೆ ತಾವೇನಾಗ್ಲಲ್ಲ ಸೈಟ್ ಬಗ್ಗೆ ಮಾತನಾಡ್ತೀರಿ ಯಾಕ್ರಿ?
ಒಳ್ಳೇದು,
ಮಾತಾಡಕ್ ಬಿಡ್ರಿ. ಅಲ್ಲ, ಅವ್ರ ಅವ್ರು ಮಾತನಾಡಕ್ಕಲ್ಲಿ ತಾವೇ ಮಾತನಾಡ್ತೀರಿ.
ಮಾತಾಡಿ ಮಾತಾಡಿ, ಕರೆಕ್ಟ್ ಮಾತಾಡು.
ಅಲ್ಲ, ನಾವ್ ಕೇಳ್ತಿರ್ತಕ್ಕಂಥದ್ದು ನೀವು ದುಡ್ಡಿನ ಪ್ರಶ್ನೆಯಲ್ಲಿ ಎತ್ತಾ ಇದ್ದೀರಿ. ದುಡ್ಡು ನೀವು ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ಸೈಟ್ ಕೊಟ್ಟವ್ರು ಯಾರು? ದುಡ್ಡು ಇಸ್ಕೊಂಡಿರಾ? ದುಡ್ಡು ಇಸ್ಕೊಂಡಿರ ನೀವು? ಸೈಟ್ ಕೊಟ್ಟು ದುಡ್ಡು ಇಸ್ಕೊಂಡಿರಾ? ಮತ್ ಸುಮ್ಮನೆ ಯಾಕೆ ಮಾತಾಡ್ತೀರ ಹಂಗ?
ಅಧ್ಯಕ್ಷರೇ, ಸೈಟ್ ಕೊಟ್ಟವ್ರು ಯಾರು ಅಂತಾರೆ, ಯಾರು ಕೊಟ್ಟವ್ರನ್ನ ಅವ್ರು ಜೈಲ್ಗೆ ಹಾಕಿ.
ಲಾ ಮಿನಿಸ್ಟರ್
ಯಾರು ಬೇಡ ಅಂತಾರೆ ಹೇಳ್ತಾರೆ, ಜೈಲ್ಗೆ ಹಾಕಿ ಅವ್ರನ್ನ, ಕೊಟ್ಟವ್ರನ್ನ.
ಅದಕ್ಕೇನೆ ಅದಕ್ಕೆ ಅದಕ್ಕೆ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು ನಾವು.
ಅವ್ರು ನಿಮ್ ಪಾರ್ಟಿಗೆ ಬಂದವ್ರು ಈಗ, ನಮ್ ನಮ್ ಪಾರ್ಟಿಯಲ್ಲಿ ಇಲ್ಲ ಅವರು, ಅವ್ರು ಅವ್ರ ಪಾರ್ಟಿಗೆ ಹೊರಟವ್ರೆ.
ಅದಕ್ಕೆ ಅದಕ್ಕೆ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು.
ಈ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾರೆ ಮೂಡ ಅಧ್ಯಕ್ಷರು.
ಮ- ಮಾನ್ಯ ಸುನೀಲ್ ಕುಮಾರ್ ಅವರ ಕಮಿಷನ್ ಆಫ್ ಎನ್ಕ್ವೈರಿ ಮಾಡಿದ್ದು ಅದಕ್ಕೆ.
ಮೂಡ ಅಧ್ಯಕ್ಷರು ಈಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದಾರೆ ಅವರು, ನಮ್ ಪಾರ್ಟಿಯಲ್ಲಿ ಇಲ್ಲ ಅವರು.
ಲಾ ಮಿನಿಸ್ಟರ್ ಮಾತಾಡಿ, ಲಾ ಮಿನಿಸ್ಟರ್ ಮಾತಾಡಿ.
ಕಾಂಗ್ರೆಸ್ ಹಾಕಿ ಜೈಲ್ಗೆ, ಜೈಲ್ಗೆ ಹಾಕಿ.
ಲಾ
ಆನರಬಲ್
ಆಯ್ತು, ಕೂತ್ಕೊಳ್ಳಿ. ಮತ್ತೆ ಚರ್ಚೆ ಚರ್ಚೆ ಮಾಡುವಾಗ ಮಾತ್ ಚರ್ಚೆ ಬರುವಾಗೆಲ್ಲ ಮಾತಾಡಿ, ಎಲ್ಲರಿಗೂ ಅವಕಾಶ ಕೊಡ್ತೇವೆ ಅವಾಗ. ಈಗ ವಿಚಾರ ಇಲ್ಲ ಈಗ.
ಆನರಬಲ್ ಲಾ ಮಿನಿಸ್ಟರ್, ಅಲ್ಲ ಒಂದು ನಿಮಿಷ, ಇದು ಇದಕ್ಕೆ ಮತ್ತೆ ಹೇಳ್ಬಿಡ್ತೇನೆ. Honourable law minister is trying to take shelter under some rules. ಒಂದ್ ನಿಮಿಷ ತಾಳ್ರಪ್ಪ, ನಿಮಿಷ. ಈಗ ಸಮ ವೊಕ್ಯಾಬ್ಯುಲರಿ ಎರಡಿದೆ, ಅರ್ಜೆಂಟ್ ಒಂದಿದೆ, ಇಂಪಾರ್ಟೆಂಟ್ ಒಂದಿದೆ. ಈಗ ನಾವು ಈ ಸದನದಲ್ಲಿ ಸದನಕ್ಕೆ ಬರ ಒಂದು ಅನ್ಫಾರ್ಚುನೇಟ್ ಏನು ಅಂತಂದ್ರೆ ನಿಮ್ದಿರ್ಬೋದು ನಮ್ದಿರ್ಬೋದು, ಸದನ ಕರೆಯುವ ಸಮಯವೇ ಕಡಿಮೆ. ವರ್ಷದಲ್ಲಿ ನೂರ್ ದಿನ ಕರಿಬೇಕು ಅಂತ, ಇಲ್ಲ ಅರವತ್ ದಿನ ಕರಿಬೇಕು ಅಂತ, ಕೊನೆಗೆ ಇಪ್ಪತ್ತೈದು ದಿನನೂ ಕರೀತಲ್ಲ. But we are better than other states, ಅದೇ ಸಮಾಧಾನ. ಹೀಗಿರುವಾಗ ಮೈ ನಂಗೆ ಬಹಳ ಸೀನಿಯರು ಎಚ್ ಕೆ ಪಾಟೀಲ್ರು, ಬಹಳ ಲರ್ನೆಡ್, ಬಹಳ ಅನುಭವಿ. Or unfortunately he is defending a very bad case, very bad case. ನೀವು ನೀವು ಇಡೀ ಸಮಾಜ ಇಡೀ ಸಮಾಜ ಇಡೀ ಸಮಾಜ ಇವತ್ತು ಗಮನಿಸ್ತಾ ಇರುವಾಗ ಇವತ್ತು ಗಮನಿಸ್ತಾ ಇರುವಾಗ you are take you have taken a very bad brief. So ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನ್ ಸಭಾಧ್ಯಕ್ಷರು ಕೇಳ್ಕೊಳ್ಳೋದು, let us not go into this nitty gritty. ಇವತ್ತು ನಾನು ಹೇಳ್ದಾಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಇದು ನೀಡ್ಲ್ ಆಫ್ ಸಸ್ಪಿಷನ್ ಅಂತ ಒಂದು ಪದ ಇದೆ. ನೀಡ್ಲ್ ಆಫ್ ಸಸ್ಪಿಷನ್ ಇವತ್ತು ರಾಜ್ಯದ ಬಹಳ ಮುಖ್ಯವಾದ ವ್ಯಕ್ತಿಯ ವ್ಯಕ್ತಿಯ ಕುಟುಂಬದ ಕಡೆ ಇವತ್ತು ತೋರಿಸ್ತಾ ಇದೆ. ಸೊ ಅದ್ರ ಬಗ್ಗೆ ಇರುವಾಗ ಅದ್ರ ಬಗ್ಗೆ ಇರುವಾಗ ಈ ಸದನದ ಜವಾಬ್ದಾರಿ ಇದೆ.